ನಮಸ್ಕಾರ, ನಾನು ಭೀಷ್ಮರಾಮಯ್ಯ ಅವರ ಮುದ್ದುಮರಿ ಅನ್ನುವ ಕವಿತೆಯನ್ನು ವಾಚನ ಮಾಡಲಿದ್ದೇನೆ. ಮುದ್ದುಮರಿ. ಬಂದು ಬಿಡು ನನ್ನ ಮುದ್ದುಮರಿ, ನೀ ಬರದೆ ಇವಕ್ಕೆ ಮುಕ್ತಿ ಸಿಗದು. ನೀ ನೋಡಿದ ಕಣ್ಣು ಬತ್ತಿ ಹಿಂಗಿ ಕಪ್ಪಾಗಿ ಜೀವ ಕಳೆಗುಂದಿದೆ. ಬಂದು ಬಿಡು ನನ್ನ ಮುದ್ದುಮರಿ, ನೀ ಬರದೆ ಇವಕ್ಕೆ ಮುಕ್ತಿ ಸಿಗದು. ನೀ ಕೇಳಿದ ಮಾತುಗಳು ತೊದಲಿದೆ, ತಡವರಿಸಿದೆ, ಬಿಕ್ಕಳಿಸಿ ಮೌನವಾಗಿದೆ. ಬಂದು ಬಿಡು ನನ್ನ ಮುದ್ದುಮರಿ, ನೀ ಬರದೆ ಇವಕ್ಕೆ ಮುಕ್ತಿ ಸಿಗದು. ನೀ ಸವರಿದ ಗಲ್ಲ ಮುಟ್ಟಾಗಿ ಮಸಿಯಾಗಿದೆ. ನೀ ಚುಂಬಿಸಿದ ಕೆನ್ನೆ ಬಾಡಿ ಸೊರಗಿ ಗುಳಿ ಬಿದ್ದು ಒಳ ಸೇರಿದೆ. ಬಂದು ಬಿಡು ನನ್ನ ಮುದ್ದು ಮರಿ, ನೀ ಬರದೆ ಇವಕ್ಕೆ ಮುಕ್ತಿ ಸಿಗದು. ನೀ ರಮಿಸಿದ ಕೂದಲು ಕೆದರಿ ಉದುರಿ ಸುಕ್ಕುಗಟ್ಟಿ ಸಣ್ಣದಾಗಿದೆ. ಬಂದು ಬಿಡು ನನ್ನ ಮುದ್ದು ಮರಿ, ನೀ ಬರದೆ ಇವಕ್ಕೆ ಮುಕ್ತಿ ಸಿಗದು. ನೀ ಇಟ್ಟ ಸಿಂಧೂರ ಮಾಸಿ ಅಳಸಿ ಮುಪ್ಪುಗಟ್ಟಿ ಹಣೆಯ ಮೇಲೆ ಗೆರೆಗಳು ಮೂಡಿವೆ. ಬಂದು ಬಿಡು ನನ್ನ ಮುದ್ದು ಮರಿ, ನೀ ಬರದೆ ಇವಕ್ಕೆ ಮುಕ್ತಿ ಸಿಗದು. ನೀ ಮುಟ್ಟಿದ ತುಟಿ ಒಣಗಿ ಹೊಡೆದು ಕಪ್ಪಾಗಿ ರಕ್ತ ಸುರಿಯುತ್ತಿದೆ. ಬಂದು ಬಿಡು ನನ್ನ ಮುದ್ದು ಮರಿ, ನೀ ಬರದೆ ಇವಕ್ಕೆ ಮುಕ್ತಿ ಸಿಗದು. ನೀ ಕೊಡಿಸಿದ ಸೀರೆ ಮಾಸಿ ನಾರುಗಟ್ಟಿ ಹರಿದು ಅಲ್ಲಲ್ಲಿ ಛಿದ್ರವಾಗಿದೆ. ಬಂದು ಬಿಡು ನನ್ನ ಮುದ್ದು ಮರಿ, ನೀ ಬರದೆ ಇವಕ್ಕೆ ಮುಕ್ತಿ ಸಿಗದು. ನೀ ತೊಡಿಸಿದ ಕಾಲ್ಗೆಜ್ಜೆಗಳಲ್ಲಿ ಗೆಜ್ಜೆ ಉದುರಿ ಶಬ್ದವಿರದೆ ಸೂತಕವಾಗಿದೆ. ನೀ ಹಾಕಿದ ಕಿವಿ ಜುಮುಕಿ ಚಲನೆ ಇರದೆ ಮಾಸಿ ಕರಗಿ ಬಿಟ್ಟೋಗಿದೆ. ಬಂದು ಬಿಡು ನನ್ನ ಮುದ್ದು ಮರಿ, ನೀ ಬರದೆ ಇವಕ್ಕೆ ಮುಕ್ತಿ ಸಿಗದು. ಮೂಗುತಿ ಕೋಪಗೊಂಡು ಮಣ್ಣಾಗಿದೆ. ನೀ ಕಟ್ಟಿದ ಒಲುಮೆಯ ಕತ್ತಸರ ಕಿತ್ತು ಮಣಿಗಳು ನೂರಾರು ದಿಕ್ಕು ನೋಡಿ ಕಣ್ಣಿಗೂ ಕಾಣದೆ ಓಡಿ ಹೋದವು ಬರಿಗತ್ತ ಮಾಡಿ. ಬಂದು ಬಿಡು ನನ್ನ ಮುದ್ದು ಮರಿ, ನೀ ಬರದೆ ಇವಕ್ಕೆ ಮುಕ್ತಿ ಸಿಗದು. ಹೇಳು, ಯಾವಾಗ ಬರುವೆ? ಒಬ್ಬಂಟಿ ಮಾಡಿ ಒಂಟಿ ಕೋಣೆಯಲ್ಲಿ ಕೂಡಿ ಬಲು ದೂರ ಹೋಗಿರುವೆ. ನೀ ಹೋದದ್ದು ಒಂದೇ ನನಗೆ ನೆನಪು. ಬಂದು ಬಿಡು ನನ್ನ ಮುದ್ದು ಮರಿ, ನೀ ಬರದೆ ಇವಕ್ಕೆ ಮುಕ್ತಿ ಸಿಗದು. ಧನ್ಯವಾದಗಳು.